ಬಂಧುಗಳೇ, ಮಗು ಹೇಳ್ತು, ನನ್ನ ಲೆಕ್ಕಪತ್ರ ನೋಡಿದ್ರು, ನಾನು ಮಗ ಹುಟ್ಟಿದಾಗಿನಿಂದ ಪ್ರಾಣ ಬಿಡೋ ತನಕ ಒಂದು ಪುಣ್ಯದ ಕೆಲಸ ಮಾಡಿಲ್ಲ, ನೀನೇನು ಪರಮಾತ್ಮನ ದರ್ಶನ ಕೊಟ್ಟಿಲ್ಲ, ಆ ಸಮಯದಲ್ಲಿ ನಿನಗೆ ಎರಡು ರೊಟ್ಟಿ ಕೊಟ್ಟಿದ್ದ ಪುಣ್ಯದಿಂದ ಒಂದು ರೊಟ್ಟಿ ಪುಣ್ಯದಿಂದ ನಾ ಮಾಡಿದ ಪಾಪೆಲ್ಲ ಕ್ಷಯ ನಾಶ ಆಯಿತು. ಒಂದು ರೊಟ್ಟಿ ಪುಣ್ಯದಿಂದ ಶಿವ ಹೇಳ್ತಾನೆ, ಇವನನ್ನ ಭೂಲೋಕದಲ್ಲಿ ರಾಜ್ಯಪುತ್ರನನ್ನಾಗಿ ಹುಟ್ಟಿಸುವಂಥ ಆಶೀರ್ವಾದ ಮಾಡಿದ, ಆ ಎರಡು ರೊಟ್ಟಿ ಪುಣ್ಯದಿಂದ ನಾನು ರಾಜ ಆಗಿ ಹುಟ್ಟಿದ್ದೀನಿ ಅಂತ ಮಗು ಹೇಳ್ತಂತ. ನನ್ನ ಹೆಂಡತಿ ನಿನಗೇನು ಕೊಡಲಿಲ್ಲ. ಇದ ರಾಜ್ಯದಲ್ಲಿ ಹದಿನಾರು ಹಂದಿ ಹುಟ್ಟ್ಯಾವ, ಆ ಹಂದಿಯೊಳಗೆ ಇದು ಒಂದು ಹಂದಿಯಾಗಿ ಹುಟ್ಟೈತಿ ನೋಡುವಂತ ಮಗು ತೋರಿಸ್ತಂತ ತೋರಿಸ್ತಂತ. ಆ ಮಗು ಧನ್ಯನಾಗಿ ಧನ್ಯನಾಗಿ ಮನೆಗೆ ಬಂದು ತಾಯಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಅಮ್ಮ, ನೀ ಮಾಡಿದ ಅನ್ನದಾನದ ಪುಣ್ಯದ ಮಹಿಮೆಯಿಂದ ನನಗೆ ರತ್ನ ಸಿಕ್ತು, ವಿದ್ಯಾ ಪ್ರಾಪ್ತ ಆಗಿತು. ಮೂರನೇದಾಗಿ ರಾಜ್ಯನೇ ನನಗೆ ತನ್ನ ಮಗಳನ್ನು ಕೊಟ್ಟು ತನ್ನ ರಾಜ್ಯವೇ ಆ ಸಿಂಹಾಸನದ ಅಧಿಕಾರ ನನಗೆ ಸಿಕ್ತು. ಮಾತೃದೇವತೆ, ನೀ ಮಾಡಿದ ಅನ್ನದಾನದ ಪುಣ್ಯ ಲೆಕ್ಕ ಹೇಳಕ್ಕೆ ಜಗತ್ತಿನ ಯಾರಿಗೂ ಬರುವುದಿಲ್ಲ ಅಂತ ಅಮ್ಮನ ಕರ್ಕೊಂಡೋದು ರಾಜ್ಯಭಾರ ಮಾಡದ ಅಂಥೇಳಿ ಬರುತ್ತಾ ಇದೆ. ಹೇಳೋ ತಾತ್ಪರ್ಯ ಏನಪ್ಪಾ ಅಂದ್ರೆ, ಜೀವನದಲ್ಲಿ ನಾವು ಏನ್ ದಾನ ಮಾಡ್ತೀವಿ ಅದರ ಪುಣ್ಯ ನಮಗ ಸಿಗ್ತದ, ಪುಣ್ಯ ತೀರ್ತದೆ. ಅದನ್ನು ಹೇಳ್ತೀನಿ ನಿಮಗೆ. ಏನ್ರಿ ಪುಣ್ಯ ತೀರ್ತದೆ, ಬ್ಯಾಂಕ್ನಾಗ ಇಟ್ರಾಕ ಒಂದ್ಸಲ ಹೋಗ್ತದ. ಆದ್ರೆ ತೀರಲಾರದ ಸಂಪತ್ತ, ಹೋಗಲಾರದ ಸಂಪತ್ತ, ಅಳಿಲಾರದ ಸಂಪತ್ತ, ಬೆಂಕಿಯಾಗ ಸುಡಲಾರದ ಸಂಪತ್ತ, ನೀರಿನೊಳಗೆ ಮುಳುಗಲಾರದ ಸಂಪತ್ತ, ಗಾಳಿಗೆ ಹಾರಲಾರದ ಸಂಪತ್ತ ಯಾವುದಂದ್ರೆ ಅಧ್ಯಾತ್ಮ. ಅಧ್ಯಾತ್ಮ ಅದನ್ನೇ ನಾವು ಸಾಧಿಸಬೇಕು. ಜೀವನದ ಜೊತೆಯಲ್ಲಿ, ಪ್ರಪಂಚದ ಜೊತೆಯಲ್ಲಿ ಪಾರಮಾರ್ಥವನ್ನು ಸಾಧಿಸಿಕೊಂಡು ಸತ್ಸಂಗದ ಸನ್ನಿಧಿ ವಹಿಸಿಕೊಂಡು ನಮ್ಮಲ್ಲಿ ಬಂದಿರುವಂಥ ಕೆಲವೇನು ಪ್ರಾರಬ್ಧ ಮತ್ತು ಸಂಚಿತಗಾಮಿ ಮೂರು ಕರ್ಮಾದಿಗಳಿಂದ ಬಂದಂಥ ನಮ್ಮ ದೋಷಗಳನ್ನು ಅಧ್ಯಾತ್ಮ ಸಂಘದಿಂದ ಕಳ್ಕೊಂಡು ನಾವೆಲ್ಲ ಪುಣ್ಯವಂತರಾಗೋಣ, ನಾವೆಲ್ಲ ಸದ್ಗುಣಿಗಳಾಗೋಣ. ನಮಗೆ ಕೊಟ್ಟಂಥ ಜನ್ಮದ ಲಾಭವನ್ನು ನಾವು ಪಡಿಕೊಳ್ಳೋಣ ಅಂತ ಸದ್ಬುದ್ಧಿಯನ್ನು ಸದ್ಗುರು ಹಾಲಸಿದ್ದೇಶ್ವರ ನಮಗೂ ನಿಮಗೂ ಎಲ್ಲರಿಗೂ ಕೊಟ್ಟು ಕರುಣಿಸಲಿ. ಮತ್ತು ಈ ಕ್ಷೇತ್ರ ಇನ್ನೂ ಕೂಡ ಭಕ್ತರಿಂದ ಬಹಳಷ್ಟು ರೀತಿಯಲ್ಲಿ ಅಭಿವೃದ್ಧಿಯಂತೂ ರಗಡಾಗ್ಯದ. ಬಹಳ ಶ್ರದ್ಧೆ ಇಟ್ಕೊಂಡು ನಡೀತಾ ಇದ್ದೀರಿ. ಈ ಶ್ರದ್ಧೆ, ವಿಶ್ವಾಸ, ಪ್ರೀತಿ ನಮಗೆ ಕೊಟ್ಟಿರುವ ತನು ಮನಧನ ಅವನ ಶ್ರೀಚರಣಕ್ಕೆ ಅರ್ಪಿಸಿ ನಾವೆಲ್ಲವೂ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ನನ್ನನ್ನು ಮೂರು ನೂರು ಕಿಲೋಮೀಟರ್ ಮೇಲಿಂದ ಕರೆಸಿಕೊಂಡು ಸದ್ಗುರು ಹಾಲಸಿದ್ದೇಶ್ವರ ಅಪ್ಪನ ಸನ್ನಿಧಾನದಲ್ಲಿ ಒಂದೆರಡು ಅಧ್ಯಾತ್ಮ ಚಿಂತನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ದೇವಸ್ಥಾನದ ಎಲ್ಲ ಪೂಜಾರಿಗಳಲ್ಲಿ, ಗ್ರಾಮದ ಭಕ್ತರಲ್ಲಿ ಮತ್ತು ದೇಶ್ಮುಖರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಹೇಳಿ ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ಡೊಳ್ಳಿನ ಹಾಡ ಚಾಲನೆ ಮಾಡಲಿಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇನೆ. ಹರವು ತತ್ಸತ್.